ಜೈ ಹಿಂದ್, ಎಲ್ಲರಿಗೂ ಯೂಟ್ಯೂಬ್ ಕ್ಲಾಸ್ಗೆ ಸ್ವಾಗತವನ್ನು ಕೋರುತ್ತಾ ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಬೆಸ್ಟ್ ಆಗಿರುವಂತ ಇನ್ಫಾರ್ಮೇಶನ್ ನಿಮಗಾಗಿ ತಂದೇನಿ. ಈ ಒಂದು ವಿಡಿಯೋದಲ್ಲಿ ನಾವು R R B group D ಎಕ್ಸಾಮ್ಗೆ ಯಾವ ZONE ದಿಂದ ಬಹಳಷ್ಟು ಅಪ್ಲಿಕೇಶನ್ಸ್ ಗಳನ್ನ ಹಾಕ್ತಾ ಇದ್ದಾರೆ, ಆಮೇಲೆ ಯಾವ ZONE ದಿಂದ ಕಡಿಮೆ ಅಪ್ಲಿಕೇಶನ್ಸ್ ಗಳು ಬರ್ತಾ ಇದಾವೆ, ಆಮೇಲೆ ಯಾವ ZONE ನಮ್ಗೆ ಸೇಫ್ ಆಗಿರ್ತೈತಿ, ಯಾವ ZONE ದಿಂದ ಹಾಕಿದ್ರೆ ನಾವು ಸೇಫ್ ಆಗಿರ್ತೇವೆ, ಆಮೇಲೆ ಕಡಿಮೆ ಕಟ್ ಆಫ್ ನಿಲ್ಲುವಂತ ಚಾನ್ಸಸ್ ಇರ್ತೈತಿ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸಿಕೊಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಸೊ ವಿಡಿಯೋವನ್ನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ರಿ, ಇದು ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಈಗಾಗಲೇ ಯಾರು ಅಪ್ಲಿಕೇಶನ್ ಹಾಕಿರಿ ಅವ್ರಿಗಂತೂ ಏನು ಚೇಂಜ್ ಮಾಡ್ಲಿಕ್ಕೆ ಬರೋದಿಲ್ಲ, ಬಟ್ ನೆಕ್ಸ್ಟ್ ಅಪ್ಲಿಕೇಶನ್ ಹಾಕುವಂತ ಅಭ್ಯರ್ಥಿಗಳಿಗೆ ಏನಾದ್ರೂ ಈ ಒಂದು ವಿಡಿಯೋ ಇರುವಂತದ್ದು ಹೆಲ್ಪ್ಫುಲ್ ಆಗಬಹುದು. ಬಟ್ ಇನ್ನೊಂದು ಮಾಹಿತಿ ನಿಮ್ಗೆ ಹೇಳ್ಬೇಕು, ಏನು ಅಂತಂದ್ರೆ ಈಗಾಗಲೇ ನಿಮ್ಗೆ ಗೊತ್ತಿರುವ ಹಾಗೆ ಹಂಡ್ರೆಡ್ ಕ್ವಶನ್ಸ್ ಗಳು ಹಂಡ್ರೆಡ್ ಮಾರ್ಕ್ಸ್ ಇರ್ತವೆ. ಇದರಲ್ಲಿ ನಿಮ್ಮ ಟಾರ್ಗೆಟ್ ಸೆವೆಂಟಿ ಫೈವ್ ದಿಂದ ಏಯ್ಟಿ ಪ್ಲಸ್ ಇರುವಂತದ್ದು ನಿಮ್ ಟಾರ್ಗೆಟ್ ಇದ್ರೆ ಯಾವ ಬೇಕಾದ ZONE ದಿಂದ ನೀವು ಅಪ್ಲಿಕೇಶನ್ ಅನ್ನ ಸಲ್ಲಿಸ್ರಿ, ನಿಮ್ಮ ಸೆಲೆಕ್ಷನ್ ಕಟ್ಟಿಟ್ಟ ಬುತ್ತಿ, ಅಂದ್ರೆ ನಿಮ್ಮ ಸೆಲೆಕ್ಷನ್ ಖಂಡಿತ ಆಗೇ ಆಗುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಯಾವ ZONE ದಿಂದ ಅತಿ ಹೆಚ್ಚು ಫಾರ್ಮ್ಸ್ ಗಳು ಬರ್ತಾ ಇದಾವು, ತುಂಬ್ತಾ ಇದ್ದಾರೆ, ಆಮೇಲೆ ಸೇಫ್ ZONE ಯಾವುದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆಯನ್ನ ಮಾಡೋಣ. ಆಮೇಲೆ ಇದೊಂದು ಮಾಹಿತಿ ಏನಿದೆ ಅಪ್ರಾಕ್ಸಿಮೇಟ್ಲಿ ಇರ್ತೈತಿ, ಇಷ್ಟ ಅಪ್ಲಿಕೇಶನ್ಸ್ ಇರ್ತಾವ ಅಂತ ನಿಖರವಾಗಿನೂ ಅಲ್ಲ, ಬಟ್ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಪ್ಲಿಕೇಶನ್ಸ್ ಗಳು ಹೆಚ್ಚು ಆಗಬಹುದು. ಸೊ ಹಾಗಾಗಿ ನಾನು ಓನ್ಲಿ ಇಲ್ಲಿ ZONES ಗಳನ್ನ ಮಾತ್ರ ಹೇಳ್ತಾ ಇದ್ದೀನಿ, ಯಾವ ZONE ದಿಂದ ಅಪ್ಲಿಕೇಶನ್ಸ್ ಗಳನ್ನ ಹೆಚ್ಚು ಹಾಕ್ತಾ ಇದ್ದಾರೆ, ಆಮೇಲೆ ಯಾವ್ದ್ರಲ್ಲಿ ಕಡಿಮೆ ಅಪ್ಲಿಕೇಶನ್ಸ್ ಹಾಕ್ತಾ ಇದ್ದಾರೆ, ಆಮೇಲೆ ನಾವು ನಮಗೆ ಸೇಫ್ ZONE ಯಾವ್ದು ಆಗಬಹುದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ತಾ ಇದ್ದೇನೆ. ಸೊ ಅದಕ್ಕಿಂತ ಮುಂಚೆ ರೈಲ್ವೇದಿಂದ ಬಂದಿರುವಂತಹ ಈ ಗ್ರೂಪ್ ಡಿ ಎಕ್ಸಾಮ್ಗೆ ನೀವು ತಯಾರನ್ನ ಒಳ್ಳೆ ರೀತಿಯಿಂದ ನಡೆಸಬೇಕು ಅನ್ಕೊಂಡಿದ್ರೆ, ಆಮೇಲೆ ನಿಮ್ಮ ಸೆಲೆಕ್ಷನ್ ಈ ಸಲ ರೈಲ್ವೆ ಗ್ರೂಪ್ ಡಿ ದಲ್ಲಿ ಆಗ್ಬೇಕು ಅಂತ ನೀವು ಅನ್ಕೊಂಡಿದ್ರೆ ಈ ಕೋರ್ಸ್ ನಿಮಗೆ ಬಹಳ ಹೆಲ್ಪ್ಫುಲ್ ಆಗಿದೆ. ಇದು ನಿಮ್ಗೆ ಕನ್ನಡ ಭಾಷೆಯಲ್ಲಿ ಸಂಪೂರ್ಣವಾಗಿರುವಂತಹ ಕೋರ್ಸ್ ಅವೈಲೇಬಲ್ ಐತಿ. ಈ ಕೋರ್ಸ್ ದಲ್ಲಿ ನಿಮ್ಗೆ ಜಿ ಕೆ, ಮ್ಯಾಥ್ಸ್, ರೀಸನಿಂಗ್, ಆಮೇಲೆ ಜನರಲ್ ಸೈನ್ಸ್ ಈ ನಾಲ್ಕು ವಿಷಯಗಳ ರಿಕಾರ್ಡೆಡ್ ಕ್ಲಾಸಸ್ ಗಳು ಇರ್ತಾವು. ರಿಕಾರ್ಡೆಡ್ ಕ್ಲಾಸಸ್ ಗಳ ಒಂದು ಲಾಭ ಏನು ಅಂತಂದ್ರೆ ನೀವು ಯಾವಾಗ ಬೇಕಾದವಾಗ ಕ್ಲಾಸಸ್ ಗಳನ್ನ ನೋಡಬಹುದು. ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ, ಯಾವಾಗ ಅನುಕೂಲ ಇರ್ತೈತಿ ಅವಾಗ ನೀವು ಕ್ಲಾಸಸ್ ಗಳನ್ನ ನೋಡಬಹುದು. ನಾವ್ ಹೇಳಿದ ಟೈಮ್ ದೊಳಗನ ನೋಡುವಂತದ್ದು ಏನಿಲ್ಲ, ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ ಅವಾಗ ನೀವು ಕ್ಲಾಸಸ್ ಗಳನ್ನ ನೋಡಬಹುದಾಗಿದೆ. ಆಮೇಲೆ ಏನಾದ್ರು ಡೌಟ್ಸ್ ಗಳಿದ್ರೆ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಬಹುದಾಗಿದೆ. ಸೊ ಈ ಕ್ಲಾಸಸ್ ತಗೊಂಡಿರುವಂತವ್ರು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಡೌಟ್ಸ್ ಗಳನ್ನ ಕ್ಲಿಯರ್ ಮಾಡ್ಕೋಬಹುದು. ಇವು ಏನು ಅಂತಂದ್ರೆ ನಾಲ್ಕು ವಿಷಯದ ರಿಕಾರ್ಡೆಡ್ ಕ್ಲಾಸಸ್ ಗಳು ಇರ್ತವೆ, ವಿಡಿಯೋಸ್ಗಳು, ಆಮೇಲೆ ಪಿ ಡಿ ಎಫ್ ನೋಟ್ಸ್, ಆಮೇಲೆ ಮಾಕ್ ಟೆಸ್ಟ್, ಆಮೇಲೆ ಎಲ್ಲ ಹಿಂದಿನ ಇಯರ್ದ previous year question paper proper ಆಗಿರುವಂತ ಗೈಡೆನ್ಸ್ ಎಲ್ಲ ಕಂಪ್ಲೀಟ್ ನಿಮ್ಗೆ ಇದರಲ್ಲಿ ಸಿಗ್ತಾ ಇದೆ. ಬೇರೆ ಯಾವುದೇ ಬುಕ್ಸ್ ಆಮೇಲೆ ಏನು ಬೇರೆ ಮಾಡುವಂತ ಅವಶ್ಯಕತೆ ಇಲ್ಲ, ಇದಿಷ್ಟು ಮಾಡಿದ್ರೆ ಸಾಕಾಗುತ್ತೆ. ಇದು ಕಂಪ್ಲೀಟ್ ಪ್ಯಾಕೇಜ್ ನಿಮ್ಗೆ ಒಂದ್ ಸಾವಿರದ ಒಂದು ರೂಪಾಯಿಯಲ್ಲಿ ಸಿಗ್ತಾ ಇದೆ. ಇಷ್ಟು ನೀವು ಪೇಡ್ ಮಾಡಿ ಈ ಕೋರ್ಸ್ ಅನ್ನ ತೆಗೆದುಕೊಂಡ್ರೆ ನಿಮ್ಗೆ ಎಲ್ಲ ಪ್ರಿಪ್ರೇಷನ್ಗೆ ಬೇಕಾಗುವಂತಹ videos, P D F notes ಎಲ್ಲವುಗಳನ್ನ ನಾವು ನಿಮ್ಗೆ ಕಳಿಸಿಕೊಡ್ತಾ ಇದ್ದೇವೆ, ನಿಮ್ಮ ವಾಟ್ಸ್ಆಪ್ ನಂಬರ್ಗೆ ಕಳಿಸ್ಕೊಡ್ತೇವೆ. ಸೊ ಅದಕ್ಕೆ ಜಾಯಿನ್ ಆಗುವ ಪ್ರೊಸೆಸ್ ಏನು ಅಂತಂದ್ರೆ ನೀವು ನಮಗೆ ಒಂದು ಮೆಸೇಜ್ ಮಾಡ್ಬೇಕು ಈ ನಂಬರ್ಗೆ ವಾಟ್ಸ್ಆಪ್ ದಲ್ಲಿ ಗ್ರೂಪ್ ಡಿ ಅಂತ ಹೇಳಿ.
ಗ್ರೂಪ್ ಡಿ ಅಂತ ಹೇಳಿ ಮೆಸೇಜ್ ಮಾಡ್ರಿ. ಮೆಸೇಜ್ ಮಾಡಿದ ತಕ್ಷಣವೇ ನಾವು ಏನ್ ಮಾಡ್ತೇವಿ ಅಂತಂದ್ರೆ ನಿಮ್ಗೆ ಒಂದು ಸ್ಕ್ಯಾನರ್ ಅನ್ನ ಕಳಿಸ್ತೇವಿ. ಆ ಸ್ಕ್ಯಾನ್ ಮಾಡಿ ಫೀಸ್ ಪೇಡ್ ಆದ್ಮೇಲೆ ನೀವು ಒಂದು ಏನ್ ಮಾಡ್ಬೇಕು ಅಂತಂದ್ರೆ ನಮ್ಗೆ ಸ್ಕ್ರೀನ್ ಶಾಟ್ ಅನ್ನ ಕಳಿಸ್ಬೇಕು. ಇದ ನಂಬರ್ಗೆ ಇದ ನಂಬರ್ಗೆ ಏನ್ ಮಾಡ್ಬೇಕು, ಸ್ಕ್ರೀನ್ ಶಾಟ್ ಕಳಿಸ್ರಿ. ಫೀಸ್ ಪೇಡ್ ಆಗಿರುವಂತದ್ದು ಅದರದ ಸ್ಕ್ರೀನ್ ಶಾಟ್ ಅನ್ನ ಇದ ನಂಬರ್ಗೆ ಕಳಿಸ್ರಿ. ನೀವು ಸ್ಕ್ರೀನ್ ಶಾಟ್ ಕಳಿಸಿದ ತಕ್ಷಣವೇ ನಾವು ನಿಮ್ಗೆ ಎಲ್ಲಾ ಕ್ಲಾಸಸ್ಗಳು, ಪಿ ಡಿ ಎಫ್ ನೋಟ್ಸ್ಗಳು ನಿಮ್ಮ ವಾಟ್ಸ್ಆಪ್ ನಂಬರ್ಗೆ ಸೆಂಡ್ ಮಾಡ್ತೇವೆ. ಓಕೆನಾ? ಸೊ ಇದರ ಒಂದು ವ್ಯಾಲಿಡಿಟಿ ಇರುವಂತದ್ದು ಸಿಕ್ಸ್ ಮಂತ್ ವರೆಗೆ ಇರ್ತಾ ಇದೆ. ಎಲ್ಲ ಕ್ಲಾಸಸ್ ಗಳ ಒಂದು ವ್ಯಾಲಿಡಿಟಿ ಇರುವಂತದ್ದು ಸಿಕ್ಸ್ ಮಂತ್ ವರೆಗೆ ಇರ್ತಾ ಇದೆ. ಒಂದು ವೇಳೆ ಈ ಎಕ್ಸಾಮ್ ಆರ್ ತಿಂಗಳಕ್ಕಿಂತ ಹೆಚ್ಚು ಮುಂದೆ ಹೋಗಾಕತ್ತಿತ್ತು ಅಂತಂದ್ರ ಎಕ್ಸಾಮ್ ಯಾವಾಗಿನವರೆಗೆ ಮುಗಿಯಂಗಿಲ್ಲ, ಅಲ್ಲಿವರೆಗೆ ಈ ಕೋರ್ಸ್ ನಿಮ್ಮ ಹತ್ರ ಇರ್ತೈತಿ. ಅವಾಗಿನವರೆಗೆ ನೀವು ಕ್ಲಾಸಸ್ ಗಳನ್ನ ನೋಡಬಹುದು. ಓಕೆ, ಸೊ ಹೆಚ್ಚಿನ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ಮಾಡಬಹುದು ನೀವು double eight six one nine two seven eight three eight ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಈಗ ಇಲ್ಲಿ ನೋಡಬಹುದು ನೀವು ಅತಿ ಹೆಚ್ಚು ಫಾರ್ಮ್ಸ್ ಗಳು ಎಲ್ಲಿಂದ ತುಂಬ್ತಾ ಇದ್ದಾರೆ ಅನ್ನೋದನ್ನ ಒಂದು ಮಾಹಿತಿ ನಿಮ್ಗೆ ಇಲ್ಲಿ ನೀಡ್ತಾ ಇದ್ದೇನೆ ನಾನು. ಅತಿ ಹೆಚ್ಚಿನ ಫಾರ್ಮ್ಸ್ ಗಳು ಬರ್ತಾ ಇರುವಂತದ್ದು ಕಲ್ಕತ್ತಾದಿಂದ. ಕಲ್ಕತ್ತಾ ಏನ್ ರೀಜನ್ ಇದೆ ಅಲ್ಲಿ ಬಹಳಷ್ಟು ಅಪ್ಲಿಕೇಶನ್ಸ್ ಗಳು ಬರ್ತಾ ಇದಾವೆ. ಇಲ್ಲಿ ಕಾಂಪಿಟೇಷನ್ ಇರುವಂತದ್ದು ನಿಮ್ಗೆ ಒಂದು ಪೋಸ್ಟ್ ಗೆ ಈಗ ಇಪ್ಪತ್ತೈದು ಜನರು ಕಾಂಪೀಟ್ ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕಿದು ಒಂದು ಪೋಸ್ಟ್ ಗೆ ಇಪ್ಪತ್ತೈದರಿಂದ ಮೂವತ್ತು ಜನ ಕಾಂಪೀಟ್ ಈಗ ಜಸ್ಟ್ ಸ್ಟಾರ್ಟ್ ಆಗೈತೆ ಅಪ್ಲಿಕೇಶನ್. ಅದ್ರ ಇನ್ನೂ ಬಹಳ ಬರ್ತಾವ ಅಪ್ಲಿಕೇಶನ್ಸ್. ಈಗಾಗಲೇ ಬಹಳ ಮಾಡಿ ಎಷ್ಟು ಬಂದಿರಬಹುದು ಅಂತಂದ್ರೆ ಆ ಒಂದು ಮಿನಿಮಮ್ ಐದ್ ಎಂಟರಿಂದ ಹತ್ತು ಲಕ್ಷ ಫಾರ್ಮ್ಸ್ ಗಳು ತುಂಬಿರ್ಬಹುದು ಅಷ್ಟೇ. ಇನ್ನೂ ಬಹಳ ಆಗ್ತಾವೆ ಇವು. ಮೂವತ್ತರಿಂದ ನಲ್ವತ್ತು ನಲ್ವತ್ತೈದು ಲಕ್ಷದವರೆಗೆ ಫಾರ್ಮ್ಸ್ ಗಳು ಹೋಗ್ತಾವೆ ಎಲ್ಲಾ ZONES ಗಳನ್ನ ಕೂಡ್ಸಿದ್ರೆ. ಸೊ ಅವಾಗ ಮತ್ ಇದೇನಾಗ್ತೈತಿ ಅಂತಂದ್ರ ಕಾಂಪಿಟೇಷನ್ ರೇ ರೇಷಿಯೋ ಏನೈತಿ ಅದು ಹೆಚ್ಚಾಗ್ತಾ ಹೋಗ್ತೈತಿ. ಬಟ್ ಈಗ ಇಪ್ಪತ್ತೈದರಿಂದ ಮೂವತ್ತು ಇಲ್ಲಿ ಬರ್ತಾ ಇದೆ. ಅದೇ ರೀತಿ ಗುವಾಹಟಿ ಕೂಡ ಅಷ್ಟೇ ಇದೆ. ಸಿಕಂದರಾಬಾದ್ ದಲ್ಲಿ ಇಪ್ಪತ್ತ್ ಮೂರು, ಒಂದು ಸೀಟಿಗೆ ಇಪ್ಪತ್ತ್ ಮೂರು ಜನ ಇರ್ತಕ್ಕಂಥದ್ದು ಕಾಂಪೀಟ್ ಆಗ್ತಾ ಇದೆ. ಆಮೇಲೆ ಬಿಲಾಸ್ಪುರ್, ಚೆನ್ನೈ ಇವು ಎಲ್ಲಾನು ಕೂಡ ಏನು ಅಂತಂದ್ರೆ ಇದು ಇಪ್ಪತ್ತು, ಇದು ಇಪ್ಪತ್ತು. ಸೊ ಹೀಗೆ ನಿಮ್ಗೆ ಇವು ಕಾಂಪಿಟೇಷನ್ಸ್ ಗಳು ಈಗ ನೋಡ್ಲಿಕ್ಕೆ ಸಿಗ್ತಾ ಇದೆ ನಿಮ್ಗೆ. ಓಕೆ, ಸೊ ಇದು ಏನು ಅಂತಂದ್ರೆ ಈಗ ಜಸ್ಟ್ ಇರುವಂತದ್ದು ನಿಮ್ಗೆ ಹೇಳ್ತಾ ಇದ್ದೇನೆ. ಸೊ ಇದಾದ್ಮೇಲೆ ಇದು ಏನು ಅಂತಂದ್ರೆ ಈ ಒಂದು ರೀಜನ್ಸ್ ಗಳಲ್ಲಿ ಬಹಳಷ್ಟು ಫಾರ್ಮ್ಸ್ ಗಳು ತುಂಬಲಿಕ್ಕೆ ನೋಡ್ಲಿಕ್ಕೆ ನಮಗೆ ಸಿಗ್ತಾ ಇದಾವು. ಸೊ ಇಲ್ಲಿ ಒಂದು ಲಕ್ಷ ಒಂದು ಲಕ್ಷದ ಮೇಲಿನ ಆಲ್ಮೋಸ್ಟ್ ಕೆಲವೊಂದಿಷ್ಟು ರೀಜನ್ಸ್ ಏನಿದಾವ ಮ್ಯಾಗಿನ ಒಂದ್ ಎರಡ್ ಮೂರು ಅಲ್ಲಿ ಒಂದು ಲಕ್ಷದ ಮೇಲೆ ಅಪ್ಲಿಕೇಶನ್ಸ್ ಗಳು ಈಗಾಗಲೇ ಹಾಕ್ಯಾರೆ. ಈಗ ಅತಿ ಕಡಿಮೆ ಫಾರ್ಮ್ಸ್ ಗಳು ಯಾವ ZONES ದಿಂದ ಬರ್ತಾ ಇದಾವು ಅಂತಂದ್ರ New Delhi. So actually New ದೆಹಲಿದಲ್ಲಿ ಕಡಿ ವೇಕೆನ್ಸಿ ಕೂಡ ಹೆಚ್ಚಿದೆ, ಬಟ್ ಅಪ್ಲಿಕೇಶನ್ಸ್ ಗಳು ಕೂಡ ಇಲ್ಲಿ ಇದಾವು. ಎಷ್ಟು ಅಂತಂದ್ರೆ ಇಲ್ಲ ಅಂತಂದ್ರೆ ಮಿನಿಮಮ್ ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷ ಇದಾವೆ. ಬಟ್ ಇಲ್ಲಿ ಕಾಂಪಿಟೇಷನ್ ಇರುವಂತದ್ದು ನಿಮ್ಗೆ ಕಡಿಮೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಎಷ್ಟು ಅಂತಂದ್ರೆ ಒಂದು ಹದಿಮೂರು ಜನ, ಒಂದು ಪೋಸ್ಟ್ಗೆ ಹದಿಮೂರು ಜನ ಈ ರೀತಿ ಕಾಂಪಿಟೇಷನ್ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ, ಹದಿಮೂರರಿಂದ ಹದಿನೈದು ಜನ. ಆಮೇಲೆ ವೆಸ್ಟರ್ನ್ ಮುಂಬೈ ಕೂಡ ಕಡಿಮೆ ಇದೆ. ಹುಬ್ಳಿದಲ್ಲಿಯೂ ಕೂಡ ನಿಮ್ಗೆ ಇಲ್ಲಿ ಸೀಟ್ಸ್ ಗಳು ಕಡಿಮೆ ಇದಾವು, ಬಟ್ ಅಪ್ಲಿಕೇಶನ್ಸ್ ಗಳು ಇಲ್ಲಿವರೆಗೆ ಬಂದಿರುವಂತದ್ದು ಒಂದು ಹದಿನೈದು ಸಾವಿರವರೆಗೆ ಮಾತ್ರ ಅಪ್ಲಿಕೇಶನ್ಸ್ ಗಳು ಬಂದಾವೆ. ಓಕೆ, ಹತ್ತರಿಂದ ಹದಿನೈದು ಸಾವಿರ ಅಪ್ಲಿಕೇಶನ್ಸ್ ಗಳು ಬಂದಾವೆ. ಅದಕ್ಕಿಂತ ಹೆಚ್ಚು ಇನ್ನೂವರೆಗೂ ಅಪ್ಲಿಕೇಶನ್ಸ್ ಗಳು ಬಂದಿಲ್ಲ. ನಮ್ಮ ಕರ್ನಾಟಕದ ಹುಬ್ಬಳ್ಳಿ ಬೆಂಗಳೂರದಲ್ಲಿ. ಆದ್ರೆ ಇಲ್ಲಿ ಕಾಂಪಿಟೇಷನ್ ಇರುವಂತದ್ದು ನಿಮ್ಗೆ ಅಪ್ರಾಕ್ಸಿಮೇಟ್ಲಿ ಇದು ಕೂಡ ಏನಾಗ್ತೈತಿ ಅಂತಂದ್ರ ಒಂದು ಇಪ್ಪತ್ತು ಇಪ್ಪತ್ತೈದರವರೆಗೆ ಕಾಂಪಿಟೇಷನ್ ಹೋಗ್ತಾ ಇದೆ. ಬಟ್ ಅಪ್ಲಿಕೇಶನ್ಸ್ ಗಳು ಕಡಿಮೆ ಬಂದವು. ಆಮೇಲೆ ಇಲ್ಲಿ ಸೀಟ್ಸ್ ಗಳು ಕೂಡ ಕಡಿಮೆ ಇದಾವು. ಆಮೇಲೆ ವೆಸ್ಟರ್ನ್ ಮುಂಬೈದಲ್ಲಿ ಕೂಡ ಕಡಿಮೆ ಇದಾವು. ಆಮೇಲೆ ಈ ಮೂರು ರೀಜನ್ಸ್ ಗಳಲ್ಲಿ ಕಡಿಮೆ ಇದಾವು. ಬಟ್ ಹುಬ್ಬಳ್ಳಿ ಇರ್ತಕ್ಕಂಥದ್ದು ನಾನು ಏನು ಅಂತಂದ್ರೆ ಇದು ಡೇಂಜರ್ ZONE ಅಂತ ಹೇಳ್ಬಹುದು ಇದನ್ನ. ಯಾಕೆ ಹೇಳ್ರಿ ಡೇಂಜರ್ ZONE? ಇಲ್ಲಿ ಬಹಳಷ್ಟು ಕಟ್ ಆಫ್ ಇರ್ತಕ್ಕಂಥದ್ದು ನಿಲ್ತೈತಿ. ನಮ್ಮ ಕರ್ನಾಟಕದ ಅಭ್ಯರ್ಥಿಗಳು ಇಲ್ಲಿ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಅನ್ಕೊಂಡಿದ್ರೆ ಈಗ ನೋಡ್ರಿ, ಇಲ್ಲಿ ಹದಿನೈದು ಸಾವಿರ ಜನ ಯಾರು ಹಾಕಿರ್ತಾರ ಅನ್ನೋದನ್ನ ಒಂದ್ ಮಾತು ಹೇಳ್ತೇನೆ ನಿಮ್ಗ. ಹದಿನೈದು ಸಾವಿರ ಜನ ಯಾರು ಹಾಕಿರ್ತಾರ ಅಂತಂದ್ರೆ ಬೇರೆ ಸ್ಟೇಟ್ಗೆ ಹೋಗ್ಬಾರ್ದು, ಹೋಗದೆ ಹೋಗಾಕ್ ಆಗಂಗಿಲ್ಲ ಅಂತವ್ರು, ಬೇರೆ ಕಡೆ ಹೋಗಾಕ್ ಆಗಂಗಿಲ್ಲ ಅಂತವ್ರು ಹಾಕಿರ್ತಾರೆ. ಆಮೇಲೆ ಇನ್ನೊಬ್ರು ಇರ್ತಾರೆ ಯಾರು ಅಂತ ಸುಮ್ನೆ ಹೋಗಿ ಅಪ್ಲಿ ಅಪ್ಲಿಕೇಶನ್ಸ್ ಹುಬ್ಳಿಗೆನ ಹಾಕೋನು ಆದ್ರ ಆಯ್ತು, ಹೋದ್ರು ಹೋಯ್ತು ಅಂತ ಹೇಳಿ ಅಂತವ್ರು ಅಪ್ಲಿಕೇಶನ್ಸ್ ಹಾಕಿರ್ತಾರೆ. ಆಮೇಲೆ ಇನ್ನೂ ಅತಿ ಹೆಚ್ಚಿನ ಟ್ಯಾಲೆಂಟ್ ಇರುವಂತಹ ಅಭ್ಯರ್ಥಿಗಳು ಕೂಡ ಇಲ್ಲಿ ಹಾಕಿರ್ತಾರೆ. ನಾನು ಐದು ನೂರ ಮೂರು ಸೀಟ್ ಇದ್ರು ಕೂಡ ಅದ್ರಲ್ಲಿ ಒಂದು ಸೀಟ್ ಹೊಡೆದ ಹೊಡಿತೀನಿ ಅನ್ನುವಂತ ಕಾಂಪಿಟೇಷನ್ ಒಂದು ಕಾನ್ಫಿಡೆನ್ಸ್ ಇರ್ತೈತಿ ಅಂತ ಅಭ್ಯರ್ಥಿಗಳು ಹಾಕಿರ್ತಾರೆ. ಆಮೇಲೆ ಅತಿ ಹೆಚ್ಚಾಗಿ ಏನಂತಂದ್ರೆ ಡಮ್ಮಿ ಇರ್ತಕ್ಕಂಥದನ್ನ ಬಹಳ ಜನ ಇಲ್ಲಿ ಹಾಕಿರ್ತಾರೆ. ಯಾಕಂತಂದ್ರ ಸಮೀಪ ಬೇಕು ಎಲ್ಲರಿಗೂ, ಏನ್ ಬೇಕು ಹೇಳ್ರಿ, ಜಾಬ್ ಸಮೀಪ ಬೇಕು, ಮನಿ ಪಕ್ಕದೊಳಗನ ಏನ್ ಬೇಕು ಜಾಬ್ ಬೇಕು ಅಂತವ್ರನ್ನ ಬಹಳ ಜನ ಇದಾರಿ. ಸೊ ಹಾಗಾಗಿ ಇದು ಒಂದು ಡೇಂಜರ್ ZONE ಅಂತ ಹೇಳ್ಬೋದು. ಯಾರು ಹೆಂಗೈತಿ ಯಾರು ಹಾಕ್ಯಾರ ಅನ್ನೋದನ್ನ ಹೆಂಗ ಹೇಳಕ್ ಬರಂಗಿಲ್ಲ. ಬಟ್ ಈಗ ಇಲ್ಲಿ ನಾವು ಸೇಫ್ ZONE ಯಾವ್ದು ಅನ್ನೋದನ್ನ ನೋಡೋದ ನೋಡೋದಾದ್ರೆ ವೆಸ್ಟರ್ನ್ ಮುಂಬೈ. ಈಗಾಗಲೇ ನಾನು ನಿಮ್ಗೆ ಯಾವ ZONE ದಲ್ಲಿ ಕಟ್ ಆಫ್ ಕಡಿಮೆ ನಿಲ್ಬಹುದು ಅಂತ ಈಗಾಗಲೇ ಹೇಳೇನ್ ನಾ ನಿಮ್ಗ. ವೆಸ್ಟರ್ನ್ ಮುಂಬೈ ಆಗಿರ್ಬೋದು, ಆಮೇಲೆ ಭುವನೇಶ್ವರ್ ಆಗಿರ್ಬೋದು, ಸಿಕಂದರಾಬಾದ್ ಆಗಿರ್ಬೋದು. ಇವು ಏನು ಅಂತಂದ್ರೆ ಕಡಿಮೆ ಕಟ್ ಆಫ್. ಇದ್ರಲ್ಲಿ ಇನ್ನೊಂದು ಸೇರಿಸಬಹುದು ನಾವು ಚೆನ್ನೈ. ಚೆನ್ನೈದಲ್ಲಿಯೂ ಕೂಡ ಏನು ಅಂತಂದ್ರೆ ಒಂದು ಕಡಿಮೆ ಕಟ್ ಆಫ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಬಟ್ ನಾವು ಏನು ಉತ್ತರ ಭಾರತದೊಳಗೆ ಏನು ಝೋನ್ಸ್ ಗಳಿದಾವು ಅಲ್ಲಿ ಮಾತ್ರ ಕಟ್ ಆಫ್ ಹೆಚ್ಚು ನಿಲ್ತೈತಿ ನಮ್ಮ ಕೆಳಗಿನ ಅಂದ್ರೆ ದಕ್ಷಿಣ ಭಾರತದ ಝೋನ್ಸ್ ಗಳಿಗೆ ಹೋಲಿಸಿದ್ರೆ. ಓಕೆ, ಸೊ ಹಾಗಾಗಿ ಈ ಝೋನ್ಸ್ ಗಳಿಂದ ಹಾಕಿದ್ರೆ ಬೆಟರ್ ಅಂತ ಹೇಳಿ ನನಗ ಅನಿಸ್ತೈತಿ. ಸೊ ಆಮೇಲೆ ಎಲ್ಲ ಬಿಟ್ಟಿದ್ದು ನಿಮ್ಮ ಮೇಲೆ, ನೀವು ಯಾವ ZONE ಅನ್ನ ಆಯ್ಕೆ ಮಾಡ್ಕೋತೀರಿ ಅದು ನಿಮ್ಗೆ ಬಿಟ್ಟದ್ದು. ಆಮೇಲೆ ಸ್ಟಡಿ ಅಂತೂ ಮಾಡ್ರಿ, ಯಾಕಂತಂದ್ರ ಯಾವ ZONE ದಿಂದ ಹಾಕಿದ್ರು ಕೂಡ ನಿಮಗ್ ಒಂದ್ ಕಾನ್ಫಿಡೆನ್ಸ್ ಇತ್ತು ಅಂತಂದ್ರ ಎಪ್ಪತ್ತೈದರಿಂದ ಎಂಬತ್ತು ಪ್ಲಸ್ ನಾ ಮಾರ್ಕ್ಸ್ ತಗೊಂಡ ತಗೋತೇನಿ ಅನ್ನುವಂಥದ್ದು ನಿಮ್ಗೆ ಕಾನ್ಫಿಡೆನ್ಸ್ ಇತ್ತಂದ್ರ ಯಾವ ಬೇಕಾದ ZONE ದಿಂದ ಹಾಕ್ರಿ. ನಮ್ಮ ಹುಬ್ಬಳ್ಳಿದಿಂದನೂ ಕೂಡ ನೀವು ಅಪ್ಲಿಕೇಶನ್ಸ್ ಅನ್ನ ಹಾಕ್ರಿ, ನಿಮ್ದು ಸೆಲೆಕ್ಷನ್ ಆಗೇ ಆಗ್ತತಿ. ಓಕೆ, ನಿಮ್ಗೆ ಹೆಂಗ್ ಸ್ಟಡಿ ಮಾಡ್ಬೇಕು, ಏನ್ ಸ್ಟಡಿ ಮಾಡ್ಬೇಕು ಗೊತ್ತಾಗ್ಲಿಲ್ಲ ಅಂತಂದ್ರೆ ನಮ್ಮಲ್ಲಿ ಕಂಪ್ಲೀಟ್ ಪ್ಯಾಕೇಜ್ ಒಂದು ಏನು ಅಂತಂದ್ರೆ ಕೋರ್ಸ್ ಅವೈಲೇಬಲ್ ಐತಿ. ಈ ಕೋರ್ಸ್ ದೊಂದಿಗೆ ನಿಮ್ಮ ತಯಾರಿಯನ್ನ ನೀವು ನಡೆಸಬಹುದು. ಇದು ನಿಮ್ಗೆ ಕಂಪ್ಲೀಟ್ ಆಗಿ ಕೋರ್ಸ್ ಸಿಗ್ತಾ ಇರುವಂತದ್ದು ಓನ್ಲಿ ಒಂದ್ ಸಾವಿರದ ಒಂದು ರೂಪಾಯಿಯಲ್ಲಿ ಬೇಗನೆ ಇರುವಂತದ್ದು ನೀವು ಜಾಯಿನ್ ಆಗ್ಬಹುದು. ಯಾಕಂದ್ರೆ ಸಿಲೆಬಸ್ ಬಾಳ ಐತಿ, ಇಷ್ಟೆಲ್ಲ ಓದ್ಬೇಕಂತಂದ್ರೆ ಮೂರಿಂದ ನಾಲ್ಕು ತಿಂಗಳು ಬೇಕಾಗ್ತತಿ. ಎಕ್ಸಾಮ್ ಕೂಡ ನಾಲ್ಕರಿಂದ ಐದು ತಿಂಗಳ ಆದ್ಮೇಲೆ ಬರ್ತಾ ಇದೆ. ಸೊ ಹಾಗಾಗಿ ಈಗಲಿಂದಲೇ ನೀವು ತಯಾರಿನ ನಡ್ಸಾಕತ್ರ ಅಂತಂದ್ರೆ ಮಾತ್ರ ಆಗ್ತತಿ.
ಲಾಸ್ಟ್ಗೆ ಒಂದ್ ತಿಂಗಳ ಎರಡ್ ತಿಂಗಳ ಎಕ್ಸಾಮ್ ಇದ್ದಾಗ ನೀವು ಈ ಕೋರ್ಸ್ ಅನ್ನ ತೆಗೆದುಕೊಂಡು ನೀವು ಸ್ಟಡಿ ಮಾಡ್ತೀವಿ ಅಂತಂದ್ರೆ ಖಂಡಿತ ಸಾಧ್ಯ ಆಗಂಗಿಲ್ಲ. ಬಿಟ್ ಬಿಡ್ರಿ ನಿಮ್ಮ ಕನಸು. ಏನು ನೀವು ಈ ಕೆಲಸ ಮಾಡಕತ್ತೀರಿ, ಹೇಗೆ ತಿರುಗಾಡಕತ್ತೀರಿ, ಹಂಗ ಮಾಡ್ಕೊಂತನ ಇರ್ರಿ. ಬಟ್ ಸೀರಿಯಸ್ ಆಗಿರುವಂತಹ ಅಭ್ಯರ್ಥಿಗಳು ಜಾಯಿನ್ ಆಗ್ರಿ. ನಿಮ್ಗೆ ಕರೆಕ್ಟ್ ಆಗಿರುವಂತಹ ಒಂದು ಗೈಡೆನ್ಸು ಮತ್ತು ನಿಮ್ಗೆ ಎಲ್ಲ classes, P D F notes ಎಲ್ಲ ಇದರಲ್ಲಿ ಅವೈಲೇಬಲ್ ಇರ್ತೈತಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ಮಾಡಬಹುದು double eight six one nine two seven eight three eight ನಂಬರ್ಗೆ. ಓಕೆನಾ? ಸೊ ಇದು ಅತಿ ಹೆಚ್ಚು, ಅತಿ ಕಡಿಮೆ, ಆಮೇಲೆ ಯಾವ ಸೇಫ್ ZONE ಅಂತ ಈಗ ನಿಮ್ಗೆ ಹೇಳಿದೆ. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಆಮೇಲೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಇದ್ರ ಬಗ್ಗೆ ತಿಳಿಸ್ರಿ. ಆ ಆಮೇಲೆ ಕ್ಲಾಸಸ್ಗಳು ಕೂಡ ಅವೈಲೇಬಲ್ ಇದಾವಂತ ಹೇಳ್ರಿ. ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ಗ್ರೂಪ್ ಡಿಗೆ ಹಾಕ್ಬೇಕು ಅಂತ ಅನ್ಕೊಂಡಿದ್ರೆ ಅಪ್ಲಿಕೇಶನ್ಸ್ ಅವ್ರಿಗೂ ಕೂಡ ತಿಳಿಸ್ರಿ ಇದ್ರ ಬಗ್ಗೆ ಮಾಹಿತಿ. ಆಮೇಲೆ ಇನ್ನೊಂದೇನು ಅಂತಂದ್ರೆ ಟೆಂತ್ ಆಗಿರುವಂತಹ ಎಲ್ಲರೂ ಕೂಡ ಹದಿನೆಂಟರಿಂದ ಮೂವತ್ತಾರು ವರ್ಷ ಇರುವಂತಹ ಟೆಂತ್ ಮುಗಿದಿರುವಂತಹ ಎಲ್ಲರೂ ಕೂಡ ಇದಕ್ಕೆ ಅಪ್ಲಿಕೇಶನ್ ಅನ್ನ ಸಲ್ಲಿಸಬಹುದು. ಹದಿನೆಂಟರಿಂದ ಮೂವತ್ತಾರು ವರ್ಷ ಆಗಿರ್ಬೇಕು. ಆಮೇಲೆ ಬಹಳಷ್ಟು ಜನ ಇನ್ನೊಂದು ಮಾಹಿತಿ ಕೇಳ್ತಾ ಇದ್ರು, ಏನು ಅಂತಂದ್ರೆ ಒ ಬಿ ಸಿ ಸರ್ಟಿಫಿಕೇಟ್ ಹೆಂಗ್ ತೆಗ್ಸೋದು, ಎಲ್ಲಿ ಏನಂತೇಳಿ. ನೀವು O B C, S C, S T ಅವು ಎಲ್ಲನೂ ಕೂಡ ನಿಮ್ ಕ್ಯಾಟಗರಿದೊಳಗೆ ನೀವು ಆ ಕ್ಯಾಟಗರಿ ಒಳಗೆ ಬರ್ತಾ ಇದ್ರಿ ಅಂತಂದ್ರ ಇಂಗ್ಲಿಷ್ ದಲ್ಲಿ ನಿಮ್ಮ ಆ ಕಾಸ್ಟ್ ಸರ್ಟಿಫಿಕೇಟ್ಗಳು ಇರ್ಬೇಕು. ತಹಸೀಲ್ದಾರ್ ಆಫೀಸ್ ದಲ್ಲಿ ನಿಮ್ಗೆ ತೆಗೆದುಕೊಡ್ತಾರ. ಎಲ್ಲಾನು ಕೂಡ ಸೆಂಟ್ರಲ್ ಗೌರ್ಮೆಂಟ್ the ಆ ಏನು ಕಾಸ್ಟ್ ಸರ್ಟಿಫಿಕೇಟ್ ತೆಗೆಸ್ಕೊಡ್ರಿ ಅಂತ ಹೇಳಿ ಅವ್ರಿಗೆ ಹೇಳ್ರಿ, ತೆಗೆದುಕೊಡ್ತಾರೆ. ಅದು ಇಪ್ಪತ್ತೆರಡು ಫೆಬ್ರವರಿ ಒಳಗಡೆನೆ ನೀವು ತೆಗಿಸ್ಬೇಕು. ಈಗ ಅಪ್ಲಿಕೇಶನ್ ಹಾಕಿದ್ರೆ ನಡೀತೈತಿ. ಆಮೇಲೆ ಅವು ನಿಮ್ಮ ಏನ್ ಕಾಸ್ಟ್ ಸರ್ಟಿಫಿಕೇಟ್ ಇದಾವು ಇಪ್ಪತ್ತ ಎರಡು ಫೆಬ್ರವರಿ ಒಳಗಡೆನೆ ಅದ್ರದ್ದು ಡೇಟ್ ಇರ್ಬೇಕು. ಓಕೆನಾ? ಸೊ ಇದಿಷ್ಟು ಮಾಹಿತಿ ಏನು ಅಂತಂದ್ರೆ ಆ ನಿಮ್ಗೆ ಆ ಒಳ್ಳೇದು ಅನ್ಸಿದ್ರೆ, ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಹಿಂದ್.